Vishwavani T V special ಅರ್ಪಿಸುವ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಮನುಷ್ಯನಿಗೆ ಕನಸು ಬೀಳೋದು ಸಹಜವಾಗಿರುವಂತಹ ಪ್ರಕ್ರಿಯೆ. ಈ ಕನಸು ಬೀಳೋದ್ರ ಹಿಂದೆ ಏನಾದ್ರೂ ಕಾರಣ ಇದೆಯಾ, ಅಥವಾ ಇದು ಏನಾದ್ರೂ ಮುನ್ಸೂಚನೆಯನ್ನ ನೀಡುತ್ತಾ? ನಮ್ಮ ರಾಶಿಫಲಗಳಿಗೂ ಕನಸುಗಳಿಗೂ ಏನಾದ್ರೂ ಸಂಬಂಧ ಇದೆಯಾ? ಈ ಕುರಿತು ವಿಸ್ತೃತವಾದ ಮಾಹಿತಿಯನ್ನು ನೀಡಲಿಕ್ಕೆ ಇವತ್ತು ನಮ್ಮ ಜೊತೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಸಂಶೋಧಕರಾಗಿರುವಂತಹ Mahabalamurthy Kodlekere ಅವರಿದ್ದಾರೆ. ಬನ್ನಿ, ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ನಮ್ಮ ಕಾರ್ಯಕ್ರಮನ ಶುರು ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ಕಾರ.
ಮುಂದಿನ ರಾಶಿ ಸಿಂಹ ರಾಶಿ. ಈಗ ಪುನರ್ಜನ್ಮ ಇದ್ರ ಬಗ್ಗೆ ನಾವು ಕೇಳಿರ್ತೇವೆ. ಈಗ ಸಾಮಾನ್ಯವಾಗಿ ಎಷ್ಟೊಂದು ಸಿನಿಮಾಗಳು ಬಂದಿದೆ, ಕತೆಗಳನ್ನ ಕೇಳಿರ್ತೇವೆ. ವಿಜ್ಞಾನ ಎಷ್ಟೇ ಮುಂದುವರೆದ್ರೂ ಒಂದಿಷ್ಟು ರಹಸ್ಯಗಳನ್ನ, ಸತ್ಯಗಳನ್ನ ಭೇದಿಸ್ಲಿಕ್ಕೆ ಇಲ್ಲಿ ತನಕ ಕೂಡ ಸಾಧ್ಯ ಆಗಿಲ್ಲ. ಈ ಪುನರ್ಜನ್ಮದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಕನಸಿಗೂ ಪುನರ್ಜನ್ಮಕ್ಕೂ ಏನಾದ್ರೂ ಸಂಬಂಧ ಇದೆಯಾ ಅಂತ.
ಹ್ಮ್ ಹ್ಮ್ ಅದನ್ನು ನೀವು ಇನ್ ಪರ್ಟಿಕ್ಯುಲರ್ ಸಿಂಹರಾಶಿಯವರಿಗೆ ಕೇಳ್ತಾ ಇದ್ದೀರಿ, ಬೇರೆಯವರಿಗೂ.
ಹಾ, ಸಿಂಹರಾಶಿ ಅಥವಾ ಬೇರೆಯವರಿಗೂನು?
ಸಿಂಹರಾಶಿಯವರಿಗೆ ಯಾಕೆ ಪರ್ಟಿಕ್ಯುಲರ್ ಆಗಿ ಇದ್ರ ಬಗ್ಗೆ ನಾನು ಹೇಳ್ತೀನಿ ಅಂದರೆ, ಕಾಲಪುರುಷನ ಪೂರ್ವ ಪುಣ್ಯ ಸ್ಥಾನ ಇದು. ಯಾವುದು? ಸಿಂಹರಾಶಿ ಅನ್ನುವಂಥದ್ದು ಕಾಲಪುರುಷನ ಪೂರ್ವ ಪುಣ್ಯ ಸ್ಥಾನ. ಈಗ ಪುನರ್ಜನ್ಮದ ಬಗೆಗೆ ಯೋಚಿಸ್ತಾ ಹೋದರೆ ಯಾರು ಪುನರ್ಜನ್ಮ ಇದೆ ಅಂತ ನಾನು ಹೇಳಬಹುದು, ಅಥವಾ ಕೆಲವರು ಇಲ್ಲ, ಭಸ್ಮೀಭೂತಸ್ಯ ದೇಹಸ್ಯ ಪುನರಾಗಮನ ಕುತಃ, ಅಂದರೆ ಈ ಭಸ್ಮ ಆಗೋದಂತಹ ಅಥವಾ ಭೂಮಿಯಲ್ಲಿ ಹೂಳಲ್ಪಟ್ಟಂತಹ ಒಂದು ಸಾವು ಆದ ನಂತರ ಎಲ್ಲಿಂದ ಅದು ಬರುತ್ತೆ, ಯಾವುದು ಬರುತ್ತೆ, ಯಾ ಮುಗಿದೋಯ್ತೆಲ್ಲ. ನೀವು ಆ ರೀತಿಯಲ್ಲೇ ಯೋಚಿಸಿದರೆ ಅದು ಆ ರೀತಿಯಾಗಿಯೇ ಕಾಣ್ತಾ ಇರುತ್ತೆ. ಇಲ್ಲ, ಇದು ಜನ್ಮ ಜನ್ಮಗಳ ಅನುಬಂಧ ಅಥವಾ ಏನೋ ಒಂದು ಕಾರ್ಯಕಾರಣವಿರದೆ, ಯಾಕೆಂದರೆ ಈಗ ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ ಹೇಳ್ತಾರೆ. ಅಂದರೆ ಇದು ಕೇವಲ ಋಣಾನುಬಂಧ. ಒಬ್ಬ ಮಗನ ಮತ್ತು ತಂದೆಯ, ಒಬ್ಬ ಮಗಳು ಅಥವಾ ತಂದೆಯ, ತಂದೆ ತಾಯಂದಿರ ಅಥವಾ ಗಂಡ ಹೆಣ್ಣಂದಿರ ಅಥವಾ ಯಾವುದೋ ಒಂದು ಮನೆಯನ್ನು ನಾವು ನಮ್ಮ ಜೀವನದಲ್ಲಿ ಪಡೆದುಕೊಳ್ಳುವುದೋ ಅಥವಾ ಇನ್ಯಾವುದೋ ಒಂದು ರೀತಿಯ ಸಂಪತ್ತನ್ನು ನಾವು ನಿರೀಕ್ಷೆ ಮಾಡುವಂಥದ್ದು. ಸಂಪತ್ತು ಹಾಗೆ ಎಲ್ಲರಿಗೂ ಬರೋದಿಲ್ಲ. ಅದು ಅದು ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಪೂರ್ವಜರ ಒಂದು ಆಸ್ತಿ ನಮಗೆ ಬರಬಹುದು, ಆ ಮೂಲಕವಾಗಿ ನಾನು ಸಂಪತ್ತನ್ನು ಗಳಿಸಬಹುದು, ನನ್ನದೇ ಆದಂಥ ಗಳಿಕೆ ಮೂಲಕವಾಗಿ ಗಳಿಸಬಹುದು, ನನ್ನದೇ ಆದಂಥ ಪ್ರಯತ್ನಗಳ ಮೂಲಕವಾಗಿ. ಅಂದರೆ ಇವೆಲ್ಲವೂ ಕೂಡ, ಅಥವಾ ನಮ್ಮ ಮಕ್ಕಳು. ಈಗ ನಾನು ನನ್ನದಾದಂತಹ ಯೋಚನೆಯಲ್ಲಿ ನನ್ನ ಮಕ್ಕಳು ನಾನು ಪಟ್ಟಂತಹ ಕಷ್ಟವನ್ನು ಪಡೆದಿರಲಿ ಅನ್ನುವಂಥದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇರ್ತೇನೆ. ನಾನು ಇಷ್ಟು ಸಲ ಬಿದ್ದಿದ್ದೇನೆ, ಈ ಇಂತಹ ಬೀಳುಗಳು ಅವರ ಜೀವನದಲ್ಲಿ ಆಗದೆ ಹೋಗಲಿ. ಆದರೆ ನಾನು ಯಾವುದನ್ನು ನನ್ನ ಮಗ, ನಾನು I A S ಆಗಲಿಕ್ಕೆ ನನ್ನ ಹತ್ರ ಸಾಧ್ಯ ಆಗಲಿಲ್ಲ, ನನ್ನ ಮಗ ಆಗಲಿ ಅಂತ ಯೋಚನೆ ಮಾಡಿದ್ರೆ, ಮಗ I A S ಅಂತ ಹೇಳಿದ್ರೆ ಸಾಕು, ಅವನಿಗೆ ಅಸಹ್ಯ ಹುಟ್ಟುವಂಥ ರೀತಿಯಲ್ಲಿ ಅವನು ಬೆಳೆದು ಬಿಡಬಹುದು. ಯಾಕೆಂದ್ರೆ ಅಪ್ಪ I A S I A S I A S I A S ಅಂತ ಪ್ರತಿ ಕ್ಷಣಕ್ಕೂ ಹೇಳೋದ್ರಿಂದ ಅವನಿಗೆ ಆ ಐ ಹೇಳೋ ಶಬ್ದ ಬಂದ ತಕ್ಷಣವೇ ಅವನಿಗೆ ಕಷ್ಟ ಆಗುತ್ತೆ. ಹಾಗಾಗಿ ಈ ಒಂದು ನೀವು ಕೇಳಿದಂಥ ಒಂದು ಪ್ರಶ್ನೆ ಏನಿದೆ, ಆ ಪುನರ್ಜನ್ಮದ ಬಗೆಗಾಗಿನ ವಿಚಾರ, ಇಂಥ ಒಂದು ಜ ಇಷ್ಟು ವರ್ಷಗಳ ಹಿಂದೆ ನಾನು ಇಂತಹ ಒಂದು ವಿಶಿಷ್ಟವಾದಂತಹ ಊರಿನಲ್ಲಿ ಇದ್ದೆ, ಇಂಥವರೇ ನನ್ನ ತಂದೆ ತಾಯಿಗಳಾಗಿದ್ದರು, ಅಥವಾ ಇಂಥವರ ಜೊತೆ ನಾನೊಂದು ಬಹಳ ಸ್ನೇಹದಲ್ಲಿದ್ದೆ ಹೇಳುವಂಥ ವಿಚಾರಗಳು ಕೆಲವರಿಗೆ ಬರ್ತವೆ. ಅದು ಕೆಲವರಿಗೆ ಬರ್ತವೆ ಅಂತಂದ್ರೆ ಅವರು ಆ ಚಿತ್ರಗಳನ್ನು, ಅವರು ಹೀಗೆಯೇ ಇದ್ದಾರೆ ಅನ್ನುವಂಥ ಚಿತ್ರವನ್ನು ಬರೆದ ದಾಖಲೆಗಳುಂಟು. ಆ ಚಿತ್ರ ನಂತರದಲ್ಲಿ ಆ ಯಾವ ವ್ಯಕ್ತಿಯನ್ನು ಹೇಳ್ತಾ ಇದ್ದಾರೋ ಆ ವ್ಯಕ್ತಿಯನ್ನು ಹಿಂದೆ ನೋಡಿದವರು ಅದನ್ನು ಹೌದು, ಈ ವ್ಯಕ್ತಿ ಇಂಥ ವ್ಯಕ್ತಿ ಇದ್ದಾರೆ, ಇದ್ದಿದ್ದರು, ಈಗಲೂ ಇದ್ದಾರೆ, ಆದರೆ ಈಗ ಎಲ್ಲಿದ್ದಾರೆ ಅನ್ನುವಂಥದ್ದು ನಮಗೆ ಗೊತ್ತಿಲ್ಲ ಅನ್ನುವಂಥದ್ದನ್ನು ಹೇಳುವಂಥವರು ಇದ್ದಾರೆ. ಹಾಗಾದರೆ ಇವರಿಗೆ ಬರುವಂತಹ ಒಂದು ವಿಚಾರ ಆ ಸುಷುಪ್ತಾವಸ್ಥೆಯ ಸ ಕನಸಿನ ಸಂದರ್ಭದಲ್ಲಿ ಇವರು ಗ ಗ್ರಹಿಸಬಹುದಾದಂತಹ ಕನಸಿನ ಸತ್ಯಾಸತ್ಯತೆ ಯಾವಾಗ ಅದು ಒಂದು ಗರಿಷ್ಠ ಮಟ್ಟದ ಶಕ್ತಿಯಾಗಿ ನಿಂತ್ಕೊಳ್ಳುತ್ತೆ ಅಂತಂದರೆ ಸೂರ್ಯನ ಮುಖಾಂತರವೇ ಇವರಿಗೆ ಅದು ಸಾಧ್ಯವಾಗಬೇಕು, ಚಂದ್ರನ ಮುಖಾಂತರವಾಗಿಯೂ ಸಾಧ್ಯವಾಗಬೇಕು, ಅಷ್ಟೇ ಅಲ್ಲ ಇವರಿಗೆ ಗುರುವಿನ ಮೂಲಕವಾಗಿ ಸಾಧ್ಯವಾಗಬೇಕು. ಗುರು ಏನು ಅಂತಂದರೆ, ಈಗ ನಾನು ಬುಧನ ಬಗ್ಗೆ ಹೇಳಿದೆ. ಬುಧ ಬುದ್ಧಿಯನ್ನು ಪ್ರ ಏನು ಮಾಡ್ತಾನೆ, ಕಟ್ಕೊಡ್ತಾನೆ. ಗುರು ಹಾಗಲ್ಲ, ಜ್ಞಾನವನ್ನು ಕಟ್ಕೊಡ್ತಾನೆ. ಈ ಜ್ಞಾನ ಹೇಳುವಂಥದ್ದೇನಿದೆ ಅದರಲ್ಲಿ ದುರ್ಬುದ್ಧಿ, ಬುದ್ಧಿ, ಒಳ್ಳೆಯ ಬುದ್ಧಿ ಇದ್ದಾಗಿಲ್ಲ. ಜ್ಞಾನ ಅನ್ನುವಂಥದ್ದು ಎಲ್ಲ ಕಾಲಕ್ಕೂ ಅದು ಸ್ವಾಗತಾರ್ಹನೇ. ಜ್ಞಾನ ಹೇಳುವಂಥದ್ದು ಯಾವತ್ತೂ ಕೆಟ್ಟದಿರೋದಿಲ್ಲ. ಹಾಗೆ ಗುರುವಿನಿಂದ ಕೊಡಲ್ಪಟ್ಟಂತಹ ಜ್ಞಾನ ಅದು ಯಾವ ಶಕ್ತಿಯನ್ನು ಆ ಸುಷುಪ್ತಾವಸ್ಥೆಗೆ ನಮ್ಮನ್ನು ತಳ್ಳುವಾಗ ಆ ಒಂದು ಆವರಣವನ್ನು ಕಟ್ಟಿಕೊಡುತ್ತೆ, ಅಥವಾ ಚಂದ್ರ ಯಾವ ರೀತಿಯಲ್ಲಿ ಇವರಿಗೆ ಶುಭಕರನಾಗಿರ್ತಾನೆ. ಯಾಕೆಂದರೆ ಚಂದ್ರ ಆ್ಯಕ್ಚುಲಿ ಇವರಿಗೆ ಶುಭಕಾರಿ ಅಲ್ಲ, ಯಾಕೆ ಇವನ ಫ್ರೆಂಡ್ ಹೌದು, ಯಾರ್ದು, ಸೂರ್ಯನದ್ದು. ಯಾಕೆಂದರೆ ಸಿಂಹರಾಶಿಯ ಯಜಮಾನ ಸೂರ್ಯನಾಗಿರೋದ್ರಿಂದ ಅತ್ಯಂತ ಹಾರ್ದಿಕವಾದಂಥ ಫ್ರೆಂಡ್ಶಿಪ್ ಅವನು ಚಂದ್ರನ ಜೊತೆಗೂ ಇದೆ. ಆದರೆ ವಾಸ್ತವದಲ್ಲಿ ಏನು ಅಂತಂದರೆ ಚಂದ್ರ ಈ ಒಂದು ಸಿಂಹರಾಶಿಯವರಿಗೆ ನಷ್ಟದ ಮನೆಯ ಯಜಮಾನ. ಕೆಟ್ಟದಾಗಿದ್ದಾನೆ ಅಂತಂದರೆ ಸಿಕ್ಕಾಪಟ್ಟೆ ನಷ್ಟವನ್ನು ತಂದುಬಿಡ್ತಾನೆ. ಹಾಗಾಗಿ ನೀವು ಕೇಳ್ತಾ ಇರುವಂಥದ್ದು ನಷ್ಟದ ಬಗ್ಗೆ ಕೇಳ್ತಾ ಇಲ್ಲ, ಪುನರ್ಜನ್ಮದ ವಿಚಾರದಲ್ಲಿ ಕೊಡುವಂತಹ ಒಂದು ವಾಸ್ತವದ ಬಗ್ಗೆ. ಹಾಗಾಗಿ ಚಂದ್ರನ ಶಕ್ತಿ ಪೌರ್ಣಿಮೆಯ ಶಕ್ತಿಯಾಗಿ ಒಂದು ಆ ಈ ಸಿಂಹರಾಶಿಯವರಿಗೆ ಇದ್ದಾಗ, ಅಥವಾ ಗುರು ತನ್ನದೇ ಆದಂತಹ ಅನೇಕ ಶಕ್ತಿಯನ್ನು ಪಡೆದುಕೊಂಡಾಗ, ಅದು ಕೇವಲ ಎಕ್ಸಾಲ್ಟೆಡ್ ಪಾಯಿಂಟ್ನಲ್ಲೇ ಇದ್ದಾಗ ಅಂತಲ್ಲ, ಅಥವಾ ಇದು ಏನು ಧರ್ಮಕರ್ಮಾಧಿಪ ಯೋಗವನ್ನು ಹೊಂದಿದಾಗ ಅಂತಲ್ಲ, ಅಥವಾ ಯಾವುದೋ ಒಂದು ಸಂದರ್ಭದಲ್ಲಿ ಅವನು ಮಂಗಳ ಚಂದ್ರನೊಂದಿಗೆ ಗಜಕೇಸರಿ ಯೋಗವನ್ನು ಹೊಂದಿದಾಗ ಮಾತ್ರ ಅಂತಲ್ಲ, ಎಲ್ಲ ಬ ಅನೇಕ ಕಾರಣಗಳಿಗಾಗಿ ಧರ್ಮಕರ್ಮಾಧಿಪ ಯೋಗ ಶನೈಶ್ಚರನ ಜೊತೆಗೆ ಅವನಿಗೆ ಬರೋದ್ರಿಂದ ಶನೈಶ್ಚರನ ಮೂಲಕವಾಗಿಯೂ ಗುರು ಏನು ಮಾಡ್ತಾನೆ, ವಿಚಿತ್ರವಾದ ಶಕ್ತಿಯನ್ನು ಭಾಗ್ಯದ ಬಗೆಗೂ ಮತ್ತು ಕೆಲಸದ ಸ್ಥಳದ ಬಗೆಗೂ ಅವನು ಪಡೆಯಬಲ್ಲ. ಹಾಗಾಗಿ ಇಂತಹ ಒಂದು ಸ್ಥಿತಿಯ ಗುರು ಕೆಲಸದ ಸ್ಥಳದ ಬಗೆಗಾಗಿನ ಅಥವಾ ಇಂತಹದ್ದೇ ಕೆಲವರು ಬರ್ತಾರೆ, ಏನು ಮಾಡ್ತಾರೆ, ನಮಗೆ ಇಂತಹ ಒಂದು ಕೆಲಸವನ್ನು ಮಾಡಬೇಕು ಅಂತಿದೆ, ಇಂಥದ್ದೊಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತಿದೆ ಅಂತ ಹೇಳಿದ ಕೇಳಿದಾಗ ಈ ಒಂದು ಸಿಂಹರಾಶಿಯ ಜನರಿಗೆ ಅವರು ಆ ಪೂರ್ವ ಪುಣ್ಯ ಸ್ಥಾನವನ್ನು ವಿಶ್ಲೇಷಿಸಲಿಕ್ಕೆ ಹೋಗ್ತಾರೆ. ಅವರಿಗೆ ಆ ಪೂರ್ವ ಪುಣ್ಯ ಸ್ಥಾನದ ವಿಶ್ಲೇಷಣೆಗಳು ಏನಾಗುತ್ತೆ ಅಂತಂದರೆ, ಜನ್ಮ ಜನ್ಮಾಂತರದಲ್ಲಿ ಪಿತೃಪಿತಾಮಹ ಪ್ರಪಿತಾಮಹ, ತಂದೆ, ಅಜ್ಜ, ಮುತ್ತಜ್ಜ, ಹೀಗೆ ಆ ತಲೆಮಾರಿನ ಅಂಶವನ್ನು ಅವರು ವಿಶ್ಲೇಷಿಸಲಿಕ್ಕೆ ಹೋಗ್ತಾರೆ. ಅಂತಹ ಶಕ್ತಿ ಅವರಲ್ಲಿ ಇರುತ್ತೆ. ಯಾರಿಗೆ? ಈ ಸಿಂಹರಾಶಿಯ ಜನರಿಗೆ. ಹಾಗಾಗಿ ಈ ತಲೆಮಾರಿನ ವಿಚಾರದ ಏನೋ ಒಂದು ರೀತಿಯ ಸ ಕನಸುಗಳು ಇವರ ಸುಷುಪ್ತಾವಸ್ಥೆಯ ನಿದ್ರೆಯ ಸಂದರ್ಭದ ಸುಷುಪ್ತಾವಸ್ಥೆಯ ಆವರಣದಲ್ಲಿ ಇವರಿಗೆ ಬಿದ್ದಿದ್ದು ಅಂತಾದರೆ ನೆನಪಿಸಿಕೊಳ್ಳಬಹುದಾದಂತಹ ಶಕ್ತಿಯನ್ನು ಚಂದ್ರ ಇವರಿಗೆ ಒದಗಿಸ್ತಾನೆ ಅಥವಾ ಗುರು ಒದಗಿಸ್ತಾನೆ ಅಂತ ಹೇಳಿದ್ರೆ, ಇವರು ವಿಶೇಷವಾಗಿ ಯಾವುದೋ ಒಂದು, ಈಗ ನೀವು ಗಮನಿಸ್ಬೋದು, ಆದರೆ ಅದು ಕಾಯ್ದೆ ಪ್ರಕಾರ ಅದು ಅದನ್ನು ಅದು ಒಂದು ಕ್ರಿಮಿನಲ್ ಆ್ಯಕ್ಟ್. ಅದು ಯಾವುದು? ಈ ಗುಪ್ತ ನಿಧಿಯ ಬಗ್ಗೆ ಹೇಳ್ತಾರೆ ನೋಡಿ. ಈ ಗುಪ್ತ ನಿಧಿ ಸಿಕ್ಕಿದ್ರೆ ಅದು ಸರ್ಕಾರದ ಪಾಲಾಗಬೇಕು. ಆದರೆ ಗುಪ್ತ ನಿಧಿ ಇಲ್ಲಿದೆ ಅನ್ನುವಂಥದ್ದನ್ನು ಕರಾರುವಕ್ಕಾಗಿ ಹಲವರು ಹೇಳ್ತಾರೆ. ಈ ಈ ಜಾಗದಲ್ಲಿ ಗುಪ್ತ ನಿಧಿ ಇದೆ ಕರಾರುವಕ್ಕಾಗಿ ಹೇಳ್ತಾರೆ. ಇನ್ನು ಕೆಲವರು ಮೋಸ ಮಾಡುವವರು ನೂರಕ್ಕೆ ತೊಂಬತ್ತು ಜನ ಇದ್ದಾರೆ, ತೊಂಬತ್ತೈದು ಜನ ಇದ್ದಾರೆ. ಆದರೆ ಕೆಲವರು ಅದನ್ನ ಹೇಳ್ತಾರೆ. ಆ ಒಂದು ಶಕ್ತಿ ಈ ಒಂದು ಸಿಂಹರಾಶಿಯವರಿಗೆ ಆ ಜನ್ಮ ಜನ್ಮಾಂತರದ ಸಂದರ್ಭದ ಎಳೆಗಳನ್ನು ಹೆಕ್ಕಿ ತೆಗೆಯುವಂತಹ ಒಂದು ವಿಶೇಷ ಶಕ್ತಿ ಅವರಿಗೆ ಒದಗಿರೋದ್ರಿಂದ ಅವ್ರಿಗೆ ಒದಗಿರುತ್ತೆ. ಅದು ಹೇಗೆ ಒದಗಿರುತ್ತೆ ಮತ್ತೆಗೇನು ಕಾರಣಗಳಿಲ್ಲ. ಇವರಿಗೆ ಬೀಳುವಂಥ ಕನಸು ಅದರ ಬಗೆಗಾಗಿನ ವಿಶೇಷವಾದಂಥ ವಿಶ್ಲೇಷಣೆಯನ್ನು ಕೊಡುತ್ತೆ. ಹಾಗೂ ಒದಗಿ ಬರುವಂತಹ ಒಂದು ಗುಪ್ತ ನಿಧಿಯ ವಿಚಾರ ಅವರಿಗೆ ಬಂತು ಅಂತಾದರೆ, ಅದು ನೀವು ಹೇಳಿದ್ರಲ್ಲ, ಜನ್ಮ ಜನ್ಮಾಂತರದ ಯಾವುದೋ ಒಂದು ಆ ಎಳೆ ಅವರನ್ನು ಅದು ಸುತ್ತಕೊಂಡಿರುತ್ತೆ, ಅವರಿಗೆ ಬರಬೇಕು ಅನ್ನುವಂಥದ್ದು. ಆದರೆ ಇವೆಲ್ಲವೂ ಮಾತನಾಡೋದಕ್ಕೋ ಅಥವಾ ಒಂದು ಈಗ ನಾವು ವಿಮರ್ಶಕರು ಅದು ಇದನ್ನು ಗ್ರಹಿಸಿದರೆ ಅವ್ರು ಏನು ಹೇಳ್ತಾರೆ, ಇದೊಂದು ಫ್ಯಾಂಟಸಿ ಕಥೆ ಇದು, ಅಂದರೆ ಒಂದು ಕತೆ ಇದು ಫ್ಯಾಂಟಸಿ, ಇದು ವಾಸ್ತವದಲ್ಲಿ ಆಗೋದಕ್ಕೆ ಸಾಧ್ಯ ಇಲ್ಲ. ಆದರೆ ವಾಸ್ತವದಲ್ಲಿ ಆಗತ್ತೆ, ಅದು ಆಗುವಂಥದ್ದು ನಡೆದಿದೆ ಹೇಳುವಂಥದ್ದನ್ನು ತಿಳಿಸೋದಕ್ಕೆ ಪರ್ಟಿಕ್ಯುಲರ್ಲಿ ನಾನು ಸೂರ್ಯನ ಬಗೆಗಾಗಿ ಹೇಳ್ತಾ ಇದ್ದೇನೆ. ಸೂರ್ಯನ ವಿಶೇಷ ಯಾಕೆ ಅಂತಂದರೆ, ಸೂರ್ಯ ಹಾಗಾದ್ರೆ ಆ ಶಕ್ತಿಯನ್ನು ಯಾಕೆ ಕೊಡ್ತಾನೆ ಅಂತಂದರೆ, ನಾವು ನೋಡಿ ನಮ್ಮ ಗಾಯತ್ರಿ ಮಂತ್ರದಲ್ಲಿ ಹೇಳುವಂಥದ್ದೇನು, ಓಂ ಭೂರ್ಭುವ ಸ್ವಃ ತತ್ಸವಿತೃವರೇಣ್ಯಂ. ಅವನ ಹತ್ರ ಕೊನೆಯದಾಗಿ ಕೇಳ್ಕೊಳ್ಳುವಂಥದ್ದೇನು, ಧಿಯೋ ಯೋನ ಪ್ರಚೋದಯಾತ್. ನಮ್ಮ ಆ ಧೀಶಕ್ತಿಯನ್ನು, ನಮ್ಮ ಬುದ್ಧಿಶಕ್ತಿಯನ್ನು ಪ್ರಚೋದಿಸು, ಇದನ್ನು ಪ್ರಚೋದಿಸು. ಹಾಗಾಗಿ ಈ ನಮ್ಮ ಮನಸ್ಸು ಹೇಳುವಂಥದ್ದು, ನಾನು ಪ್ರಾರಂಭದಲ್ಲೇ ಈ ಒಂದು ವಿಚಾರದ ಬಗೆಗಾಗಿನ ಚರ್ಚೆಯ ಪ್ರಾರಂಭದಲ್ಲೇ ಏನು ಹೇಳಿದೆ, ಮನಸ್ಸು ಯಾವುದರ ಮನಸ್ಸಿಗೆ ಮೂಲ ಯಾವುದು ಅನ್ನುವಂಥದ್ದನ್ನು ಹುಡುಕೋದು ಕಷ್ಟ. ಅದು ಪಂಚಭೂತಗಳಿಂದ ಬಂತೋ ಅಥವಾ ಅದು ಯಾವುದೋ ಶೂನ್ಯದಿಂದ ಅದು ನಮ್ಮನ್ನು ಬಂದು ಆವರಿಸ್ಕೊಳ್ತೋ, ಅದನ್ನು ಇದಮಿತ್ತಮ್ ಅಂತ ಹೇಳೋದಕ್ಕೆ ಕ ಕಷ್ಟ ಆಗುತ್ತೆ. ಹಾಗಾಗಿ ಸೂರ್ಯ ಆ ಮನಸ್ಸನ್ನು ವಿಚಿತ್ರವಾಗಿ ಅದು ಬ ಅದರಲ್ಲೂ ನಮ್ಮ ಮಿದುಳನ್ನು ವಿಶೇಷವಾಗಿ ಸಂಸ್ಕರಿಸುವಂತಹ ಒಂದು ಶಕ್ತಿಯನ್ನು ಆತ ಪಡೆದಿರ್ತಾನೆ. ಹಾಗಾಗಿ ಜನ್ಮ ಜನ್ಮಾಂತರದ ಸಂಬಂಧದ ಅನೇಕ ಗುಪ್ತ ನಿಧಿಗಳ ಬಗೆಗೆ ಅಥವಾ ಯಾವುದೋ ಒಂದು ಇವನ್ನೆಲ್ಲ ಹೇಳೋದು ಅಂತಂದರೆ ಒಂಥರ ಅಬ್ಸರ್ಡ್ ಸಂಗತಿಗಳು ಆಗುತ್ತೆ. ಯಾವುದೋ ಒಂದು ಆತ್ಮ ಇದೆ, ಆ ಆತ್ಮ ನಮ್ಮನ್ನು ಈ ರೀತಿಯಲ್ಲಿ ಕೆ ಆಸ್ಟ್ರೇಲಿಯಾದಲ್ಲಿ ಒಬ್ಬರ ಹೆಣ್ಮಗಳು ಗಂಡನ ಚಿತಾಭಸ್ಮವನ್ನು ಅವ್ರ ಹತ್ರನೇ ಇಟ್ಕೊಳ್ತಾರೆ. ಅಂದರೆ ಆಸ್ಟ್ರೇಲಿಯಾದ ಹೆಣ್ಣುಮಗಳು ಚ ಅಲ್ಲಿ ದೇಹವನ್ನು ಸುಡುವಂಥದ್ದಿಲ್ಲ ಕ್ರಿಶ್ಚಿಯನ್ಸು. ಆದರೆ ಅವರು ಆ ಇದನ್ನು ಅವ್ರು ಏನು ಮಾಡಿರ್ತಾರೆ, ಆ ಆ ಹೆಣ್ಣುಮಗಳು ಆ ಒಂದು ಚಿತಾಭಸ್ಮವನ್ನು ಒಂದು ಕರಂಡಕದಲ್ಲಿ ಮನೆಯಲ್ಲಿ ಇಟ್ಕೊಂಡಿದ್ದಾಳೆ. ಅವಳು ಹೇಳೋ ಕಾರಣ ಏನು, ಈ ಒಂದು ಕರಂಡಕದಲ್ಲಿರುವಂತಹ ನನ್ನ ಗಂಡನ ದೇಹದ ಆ ಒಂದು ಆ್ಯಶ್ ಏನಿದೆ, ಅರ್ನ್ ಏನಿದೆ, ಆ ಬೂದಿ ಏನಿದೆ, ಅದು ಯಾವುದೋ ಒಂದು ಸಂದರ್ಭದಲ್ಲಿ ನಾನು ಕ್ಲಿಷ್ಟತೆಗೆ ಒಳಗಾದಾಗ ಅಥವಾ ನನ್ನನ್ನು ಹುಡುಕಿಕೊಂಡು ಬರುವಂತಹ ವ್ಯಕ್ತಿ ಯಾವುದೋ ಕ್ಲಿಷ್ಟತೆ ಬಗೆಗಾಗಿ ಒಂದಿಷ್ಟು ಪರಿಹಾರ ಕೇಳುವಾಗ ಆ ಒಂದು ಇದೇನಿದೆ, ಆ ಒಂದು ಬೂದಿ ಏನಿದೆ, ಅದು ನನಗೆ ವಿಶೇಷವಾದ ಯಾವುದೋ ಒಂದು ಶಕ್ತಿಯನ್ನು ಕೊಡುತ್ತೆ. ಈ ಶಕ್ತಿ ಹಾಗಾದರೆ ಎಲ್ಲಿಂದ ಬರುವಂಥದ್ದು ಅಂದರೆ ಸೂರ್ಯನಿಂದ ವಿಶೇಷವಾಗಿ ಬರಬೇಕು. ಅದು ಹೇಗೆ ಕೂಡ್ಕೊಡುತ್ತೆ, ಕೊಂಡಿ ಕೂಡಿಸುತ್ತೆ, ಅಗೇನ್ it is a mystery. ಈ ಮಿಸ್ಟ್ರಿ ತಿಳಿಯುವಂಥದ್ದು ಇನ್ನೂ ಅದಕ್ಕೆ ಒಂದಿಷ್ಟು ಪ್ರಯೋಗಗಳು ಅಥವಾ ತಿಳುವಳಿಕೆಗಳು ಅಥವಾ ಅದಕ್ಕೆ ಆದಂಥ ಉದಾಹರಣೆಗಳು ಬೇಕೇ ಬೇಕು. ನೋಡೋಣ ಅದನ್ನು.
ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಾಗಿ Vishwavani T V special YouTube channel ಅನ್ನ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಧನ್ಯವಾದಗಳು.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನೆಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.